ಸೆಪ್ಟೆಂಬರ್ 17ರಂದು ನಡೆಯಲಿದೆ HMS ಮೆರವಣಿಗೆ. shivamogga ಪೊಲೀಸರ ತಯಾರಿ ಹೇಗಿದೆ? ಎಲ್ಲೆಡೆ ಸಿಸಿ ಕ್ಯಾಮೆರಾಗಳದ್ದೇ ಕಣ್ಗಾವಲು. shivamogga ದ ಹಿಂದೂ ಮಹಾಸಭಾ ಗಣಪತಿ ಮೆರವಣಿಗೆ ಅಂದ್ರೆ ಪೊಲೀಸರಿಗೆ ನಿಜಕ್ಕೂ ಅದೊಂದು ಸವಾಲು. ಕಳೆದ ಒಂದು ತಿಂಗಳಿನಿಂದ ಪೊಲೀಸರು ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾಲೇ ಇದ್ದಾರೆ. ರೌಡಿಗಳಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ, ಶಾಂತಿ ಸಭೆಯನ್ನು ನಡೆಸಿದ್ದಾರೆ. ಇವೆಲ್ಲವುಗಳಿಗೆ ಕಾರಣ ಹಿಂದೂ ಮಹಾಸಭಾ ಗಣಪತಿಯ ಮೆರವಣಿಗೆ. ಹೌದು, ಈಗಾಗಲೇ shivamogga ದ ನಗರದ ಭೀಮೇಶ್ವರ ದೇಗುಲದಲ್ಲಿ ಹಿಂದೂ ಮಹಾಸಭಾ ಗಣಪತಿಯ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇದೇ ಗಣೇಶನ ಮೆರವಣಿಗೆ ಸೆಪ್ಟೆಂಬರ್ 17ರಂದು ನಡೆಯಲಿದೆ. ಅಂದು ಲಕ್ಷಾಂತರ ಭಕ್ತರು shivamogga ನಗರಕ್ಕೆ ಆಗಮಿಸಲಿದ್ದಾರೆ. ಕಲಾ ತಂಡಗಳು ಮೆರವಣಿಗೆಗೆ ಮೆರಗು ನೀಡಲಿವೆ. ಭೀಮೇಶ್ವರ ದೇಗುಲದಿಂದ ಆರಂಭವಾಗುವ ಮೆರವಣಿಗೆ shivamogga ದ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಾಗಲಿವೆ. ಹಿಂದೂ ಮಹಾಸಭಾ ಗಣಪತಿ ವಿಸರ್ಜನಾ ಮೆರವಣಿಗೆ ಎಸ್ಪಿಎಂ ಮುಖ್ಯ ರಸ್ತೆ, ರಾಮಣ್ಣ ಶ್ರೇಷ್ಠಿ ಪಾರ್ಕ್, ಗಾಂಧಿ ಬಜಾರ್ ಮುಖ್ಯ ರಸ್ತೆ, ಎಸ್ಎನ್ ಸರ್ಕಲ್, ಬಿಎಚ್ ರಸ್ತೆ ಮುಖಾಂತರ ಅಮೀರ್ ಅಹಮದ್ ಸರ್ಕಲ್, ನೆಹರು ರಸ್ತೆ ಮುಖಾಂತರವಾಗಿ ಗೋಪಿ ಸರ್ಕಲ್, ದುರ್ಗಿಗುಡಿ ಮುಖ್ಯ ರಸ್ತೆಯಿಂದ ಜೈಲ್ ಸರ್ಕಲ್, kuvempu ರಸ್ತೆ ಮಾರ್ಗವಾಗಿ ಶಿವಮೂರ್ತಿ ಸರ್ಕಲ್, ಸವಳಂಗ ಮುಖ್ಯ ರಸ್ತೆ ಮಾರ್ಗವಾಗಿ Mahavir circle, DVS circle, convent ರಸ್ತೆ, ಬಿಎಚ್ ರಸ್ತೆ, ಪೊಲೀಸ್ ಕಾರ್ನರ್, ಕೋಟೆ ಪೊಲೀಸ್ ಠಾಣೆ ರಸ್ತೆ ಮಾರ್ಗವಾಗಿ ಸಾಗಿ ತುಂಗಾ ನದಿ ತೀರ ತಲುಪಲಿದೆ.
ಹಿಂದೂ ಸಂಘಟನಾ ಮಹಾಮಂಡಳಿಯ ವಿಘ್ನೇಶ್ವರನ ಪ್ರತಿಷ್ಠಾಪನೆ ಇಂದು ಅತ್ಯಂತ ಸಡಗರ ಸಂಭ್ರಮದಿಂದ ನಡೀತಾ ಇದೆ. ವಿಶೇಷವಾಗಿ ಕುಂಬಾರಕೇರಿಯ ಕಲಾವಿದರು ಈ ಗಣಪತಿಯನ್ನು ಮಾಡಿದ್ದಾರೆ. ಕಳೆದ 80 ವರ್ಷದಿಂದ ಈ ಗಣಪತಿಯನ್ನು ಆ ಮನೆಯಲ್ಲೇ ನಾವು ಮಾಡ್ತಾ ಇರುವಂಥದ್ದು. ಆ ಗಣಪತಿಯ ಪ್ರತಿಷ್ಠಾಪನೆ ಇವತ್ತು ನೆರವೇರ್ತಾ ಇದೆ. ತುಂಬ ಸಂತೋಷ ಆಗಿದೆ. ಇಡೀ ಹಿಂದೂ ಸಮಾಜ ಗಣಪತಿ ಪ್ರತಿಷ್ಠಾಪನೆ ಆಯಿತಾ ಅಂಥೇಳಿ ಏನು ಯೋಚನೆ ಮಾಡಿ ನೋಡ್ತಾ ಇತ್ತು, ಪ್ರತಿಷ್ಠಾಪನೆ ಆಗಿದೆ. 10 ದಿನಗಳ ಕಾಲ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ 17ನೇ ತಾರೀಕು ಗಣಪತಿಯ ವಿಸರ್ಜನೆಯ ರಾಜಬೀದಿ ಉತ್ಸವವನ್ನು ಅತ್ಯಂತ ವೈಭವಯುತವಾಗಿ ನಡೆಸಬೇಕು ಅಂತೇಳಿ ಈಗಾಗಲೇ ಮಂಡಳಿ ನಿಶ್ಚಯ ಮಾಡಿದೆ. ಇದಕ್ಕೆ ಬೇಕಾಗಿರುವಂಥ ಎಲ್ಲ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದೆ ಮಂಡಳಿ. ಲೋಕಮಾನ್ಯ ತಿಲಕರ, ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರ, ಛತ್ರಪತಿ ಶಿವಾಜಿ ಮಹಾರಾಜರ ಅನೇಕ ಆಶಯಗಳೇನಿತ್ತು ಅದಕ್ಕೆ ಪೂರಕವಾಗಿ ಈ ಗಣೇಶೋತ್ಸವ ನಡೀತಾ ಇರುವಂಥದ್ದು. ಸ್ವಾತಂತ್ರ್ಯಕ್ಕೆ ಶಕ್ತಿ ಸಿಗಬೇಕು ಅಂಥೇಳಿ, ಸ್ವಾತಂತ್ರ್ಯದ ಹೋರಾಟಕ್ಕೆ ಶಕ್ತಿ ಸಿಗಬೇಕು ಅಂಥೇಳಿ ಸಾರ್ವಜನಿಕ ಗಣೇಶ ಪ್ರತಿಷ್ಠಾಪನೆಯ ಕರೆಯನ್ನು ಕೊಟ್ಟಿದ್ದರು. ಅದರ ಪರಿಣಾಮ ಇವತ್ತು ದೇಶದ ಮೂಲೆ ಮೂಲೆಗಳಲ್ಲಿ ಯುವಕರು ದೇಶದ ಬಗ್ಗೆ ಆಲೋಚನೆಯನ್ನು ಮಾಡ್ತಾ ಗಣಪತಿಯ ಪ್ರತಿಷ್ಠಾಪನೆಯನ್ನು ಮಾಡ್ತಾ ಇದ್ದಾರೆ. ಅತ್ಯಂತ ಶ್ರದ್ಧಾಭಕ್ತಿಯಿಂದ ಈ ಒಂದು ಉತ್ಸವವನ್ನು ನಡೆಸ್ತಾ ಇದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಹಾರ್ದಿಕವಾದಂಥ ಶುಭಾಶಯಗಳನ್ನು, ಸಮಸ್ತ ಹಿಂದೂ ಬಾಂಧವರಿಗೆ ಗಣಪತಿ ಹಬ್ಬದ ಹಾರ್ದಿಕವಾದಂಥ ಶುಭಾಶಯಗಳನ್ನು, ಗೌರಿ ಗಣಪತಿ ಹಾರ್ದಿಕ ಶುಭಾಶಯವನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬನ್ನಿ, ಎಲ್ಲರೂ ಕೂಡ ಈ ಗಣೇಶೋತ್ಸವದಲ್ಲಿ ಪಾಲ್ಗೊಳ್ಳೋಣ.
ಗಣೇಶನ ವಿಸರ್ಜನೆ ಹಾಗೂ ಈದ್ ಮಿಲಾದ್ ಹಿನ್ನೆಲೆ ಆರ್ಎಎಫ್ನಿಂದ ರೂಟ್ ಮಾರ್ಚ್, ಶಾಂತಿ ಕದಡುವವರಿಗೆ ಖಡಕ್ ಸಂದೇಶ. ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬದ ಹಿನ್ನೆಲೆಯಲ್ಲಿ shivamogga ನಗರದ ಹಲವು ಏರಿಯಾಗಳಲ್ಲಿ ರೂಟ್ ಮಾರ್ಚ್ ನಡೆಸಲಾಯಿತು. ಎಸ್ಪಿ ಮಿಥುನ್ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ನಗರದ ಸೂಕ್ಷ್ಮ ಪ್ರದೇಶಗಳಲ್ಲಿ ಪೊಲೀಸರು ಪಥಸಂಚಲನ ನಡೆಸುವ ಮೂಲಕ ಶಾಂತಿ ಕದಡುವವರಿಗೆ ಖಡಕ್ ಸಂದೇಶ ನೀಡಿದ್ರು. ಆರ್ಎಎಫ್ ತುಕಡಿಯು ಈ ರೂಟ್ ಮಾರ್ಚ್ನಲ್ಲಿ ಪಾಲ್ಗೊಂಡಿತ್ತು. ತುಂಗಾನಗರ ಠಾಣೆಯ ಕೆಟಿ ಗುರುರಾಜ್ ಅವರು ಪಾಲ್ಗೊಂಡಿದ್ರು. ಪಥಸಂಚಲನವನ್ನ ಲಕ್ಷ್ಮೀ ಕ್ಯಾಂಟೀನ್ನಿಂದ ಪ್ರಾರಂಭಿಸಿ ಟಿಪ್ಪು ನಗರ ಚಾನಲ್, ಗೌಸಿಯಾ ವೃತ್ತ, ಶ್ರೀರಾಮ್ ನಗರ ಮದರಸ ರಸ್ತೆ, ಜೆಪಿ ನಗರ ಜಂಡಾಕಟ್ಟೆಯಿಂದ ನೇತಾಜಿ ವೃತ್ತಕ್ಕೆ ಬಂದು ಮುಕ್ತಾಯ ಮಾಡಲಾಯಿತು. ಸೆಪ್ಟೆಂಬರ್ 17ರಂದು ಹಿಂದೂ ಮಹಾಸಭಾ ಗಣಪತಿಯ ಮೆರವಣಿಗೆ ನಡೆಯಲಿದೆ. ಆ ದಿನ ಸಾವಿರಾರು ಪೊಲೀಸರನ್ನ ಭದ್ರತೆಗೆ ನಿಯೋಜನೆ ಮಾಡಲಾಗುತ್ತದೆ. ಹೊರ ಜಿಲ್ಲೆಯ ಅಧಿಕಾರಿಗಳು ಮತ್ತು ಪೊಲೀಸರು ಹಿಂದೂ ಮಹಾಸಭಾ ಗಣಪತಿಗೆ ಭದ್ರತೆಯನ್ನ ಒದಗಿಸಲಿದ್ದಾರೆ.
ವಿಶೇಷವಾಗಿ ಗಣಪತಿ ಮತ್ತು ಈದ್ ಮಿಲಾದ್ ಹಬ್ಬಕ್ಕೆ ಸಂಬಂಧಪಟ್ಟಂತೆ ಎಲ್ಲೆಲ್ಲಿ ಫ್ರಿಂಜ್ ಎಲಿಮೆಂಟ್ಸ್ ಇರ್ತಾರೆ ಅಥವಾ ಎಲ್ಲೆಲ್ಲಿ ಸೆನ್ಸಿಟಿವ್ ಏರಿಯಾಸ್ ಇದೆ, ಇಲ್ಲಿ ಅತಿ ಹೆಚ್ಚು CC ಕ್ಯಾಮ್ರಾಸ್ನ ನಾವು ಅಳವಡಿಕೆ ಮಾಡ್ಕೊಂಡಿದ್ದೀವಿ. ಸುಮಾರು ಕಾರ್ಪೊರೇಷನ್ ಕಡೆಯಿಂದನೇ ಪ್ರೊಸೆಷನ್ ರೂಟ್ ಏನಿದೆ ಅಲ್ಲೇ 350 ಹೆಚ್ಚುವರಿ CC ಕ್ಯಾಮ್ರಾಸ್ನ ಹಾಕಿದ್ದೀವಿ. ಅದರ ಜೊತೆಗೆ ಇದು ಕಾರ್ಪೊರೇಷನ್ ಅವ್ರ ಕಡೆಯಿಂದ, ಅದ್ರ ಜೊತೆಗೆ ಪಬ್ಲಿಕ್ ಅವ್ರದ್ದೆಲ್ಲರದು ಸೇರಿ ಈ shivamogga ನಗರದಲ್ಲಿ ಮಾತ್ರನೇ ಸುಮಾರು 500ಕ್ಕಿಂತ ಹೆಚ್ಚು CC ಕ್ಯಾಮ್ರಾಸ್ನ ಹಾಕಿದ್ದೀವಿ. ಸೊ ಎರಡು ಸೇರಿ 850 ಆಗುತ್ತೆ. ಅದರ ಜೊತೆಗೆ ನಮ್ಮ ಪೊಲೀಸ್ ಇಲಾಖೆಯಿಂದನೂ ಕೂಡ ಇದು ಎರಡರಲ್ಲೂ ಎಲ್ಲೆಲ್ಲಿ ಮಿಸ್ ಆಗಿರುತ್ತೆ ಅಂಥ ಕಡೆಗೂ ಸುಮಾರು 100ವರೆಗೂ ನಾವು ಕ್ಯಾಮ್ರಾ ಹಾಕಿಸ್ಬೇಕು ಅಂತ ಈಗಾಗಲೇ ತಯಾರಿ ಮಾಡ್ಕೊಂಡಿದ್ದೀವಿ. ಮತ್ತು ವಿಡಿಯೋಗ್ರಫಿನೂ ಕೂಡ ಮಾಡ್ತೀವಿ. ವಿಡಿಯೋಗ್ರಫಿ ವಿಡಿಯೋ ನಾರ್ಮಲ್ ಕ್ಯಾಮ್ರಾಸ್ನಲ್ಲೂ ಮಾಡ್ತೀವಿ ಮತ್ತು ಡ್ರೋನ್ಸ್ನಲ್ಲೂ ಕೂಡ ವಿಡಿಯೋಗ್ರಫಿ ಮಾಡಲಾಗ್ತದೆ. ಅದರಿಂದ ಯಾರಾದರೂ ಸ್ವಲ್ಪ ಡಿಸ್ಟರ್ಬೆನ್ಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ ಅಥವಾ ಏನಾದರೂ ನ್ಯೂಸೆನ್ಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ ಅಂತಂದರೆ ಇಮಿಡಿಯೇಟ್ಲಿ ನಾವು ಅವ್ರನ್ನ ಐಡೆಂಟಿಫೈ ಮಾಡ್ಕೊಳ್ತೀವಿ. ಅವ್ರದ್ದು ರೆಕಾರ್ಡ್ ಕೂಡ ಕ್ರಿಯೇಟ್ ಆಗುತ್ತೆ. ಅಂಥವ್ರ ವಿರುದ್ಧ ಏನು ಕ್ರಮ ತಗೊಳ್ಬೇಕಾಗತ್ತೆ ನಾವು ಅದನ್ನು ನಾವು ಮಾಡ್ತೀವಿ. ಏನಕ್ಕೆ ಇದೆಲ್ಲ ಕ್ರಮಗಳನ್ನ ತಗೊಂಡಿದ್ದೀವಿ ಅಂತಂದರೆ ಪ್ರೊಸೆಷನ್ನು ಶಾಂತಿಯುತವಾಗಿ ನಡಿಬೇಕಾಗುತ್ತೆ. ಪ್ರೊಸೆಷನ್ನು ಅಥವಾ ಯಾವುದೇ ಹಬ್ಬ ಆಚರಣೆ ವಿಜೃಂಭಣೆಯಿಂದ ಮತ್ತು ಶಾಂತಿಯುತವಾಗಿ ನಡಿಬೇಕಾಗುತ್ತೆ. ಯಾರು ಕಿಡಿಗೇಡಿಗಳು ಬಂದು ಈ ರೀತಿ ತೊಂದರೆ ಮಾಡ್ತಾರೆ ಅಂತಂದರೆ ಅಂಥವ್ರ ವಿರುದ್ಧ ಎಲ್ಲ ರೀತಿ ಮುಂಜಾಗ್ರತಾ ಕ್ರಮಗಳನ್ನ ತಗೊಂಡಿದ್ದೀವಿ. ಮತ್ತು bhadravathi ನಗರದಲ್ಲಿ, ಸಾಗರದಲ್ಲಿ, ಶಿರಾಳಕೊಪ್ಪದಲ್ಲಿ ಮತ್ತು ಎಲ್ಲ ತಾಲೂಕಾ ಹೆಡ್ ಕ್ವಾರ್ಟರ್ಸ್ನಲ್ಲೂ ಕೂಡ ಇದೇ ರೀತಿ ಕ್ರಮಗಳನ್ನ ತಗೊಂಡಿದ್ದೀವಿ. Shivamogga ನಗರದಲ್ಲೇ ಪ್ರೊಸೆಷನ್ ರೂಟಲ್ಲೇ 850 ಕ್ಯಾಮ್ರಾಸ್ ಹಾಕ್ಕೊಂಡಿದ್ದೀವಿ. ಮತ್ತು ಭದ್ರಾವತಿನಲ್ಲೂ ಸುಮಾರು 120ರಿಂದ 130 ಕ್ಯಾಮ್ರಾಸ್ಗಳನ್ನ ಹಾಕಿದ್ದಾರೆ. ಸಾಗರದಲ್ಲಿ ಸುಮಾರು 70 ಕ್ಯಾಮ್ರಾಸ್ವರೆಗೂ ಹಾಕಿದ್ದಾರೆ. ಶಿರಾಳಕೊಪ್ಪದಲ್ಲೂ ಅರೌಂಡ್ 20 to 25 ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಅದನ್ನು ಕೂಡ ಪ್ರೊಸೆಷನ್ ಯಾವಾಗಿರುತ್ತೆ ಆವಾಗ ಅಳವಡಿಕೆ ಮಾಡ್ಕೊಳ್ತಾರೆ.
Shivamogga ನಗರದಲ್ಲಿ ಕ್ಯಾಮೆರಾ ಕಣ್ಗಾವಲು, ಡ್ರೋನ್ ಕ್ಯಾಮೆರಾದ ಮೂಲಕ ಹದ್ದಿನ ಕಣ್ಣು. 200ಕ್ಕೂ ಹೆಚ್ಚು ಕ್ಯಾಮೆರಾಗಳು Shivamogga ನಗರದಲ್ಲಿವೆ. ಡ್ರೋನ್ ಕ್ಯಾಮೆರಾಗಳು ಹದ್ದಿನ ಕಣ್ಣು ಇಡಲಿವೆ. ಕಳೆದ ವರ್ಷ ರಾಗಿಗುಡ್ಡದಲ್ಲಿ ಗಲಾಟೆ ಸಂಭವಿಸಿತ್ತು. ಅಂತಹ ಘಟನೆಗಳು ಮರುಕಳಿಸದಂತೆ ಎಸ್ಪಿ ಮಿಥುನ್ ಕುಮಾರ್ ಕಟ್ಟೆಚ್ಚರ ವಹಿಸಿದ್ದಾರೆ. ಹಿರಿಯ ಅಧಿಕಾರಿಗಳು ಸಹ Shivamoggaದಲ್ಲಿ ಬೀಡು ಬಿಟ್ಟಿದ್ದು ಶಾಂತಿಯುತವಾಗಿ ಗಣೇಶನ ಮೆರವಣಿಗೆ ನಡೆಸಲು ಪಣತೊಟ್ಟಿದ್ದಾರೆ. News room, Kannada medium 24x7.